ನಮಸ್ಕಾರ, ನನ್ನ ಹೆಸರು ಗುರುಪ್ರಸಾದ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ನಾನು ಒಂಬ ಅಧ್ಯಾಯ ಒಂಬತ್ತು ಗುರುತ್ವ ಗುರುತ್ವ ಪಾಠದ ಸಂಬಂಧಪಟ್ಟಿರುವ ಒಂದು ಚಟುವಟಿಕೆಯನ್ನು ಮಾಡುತ್ತಿದ್ದೇನೆ. ಈ ಚಟುವಟಿಕೆಯ ಹೆಸರು ಮೊಟ್ಟೆಯು ನೀರಿನಲ್ಲಿ ಮುಳುಗುತ್ತದೆ ಅಥವಾ ತೇಲುತ್ತದೆ. ಈ ಚಟುವಟಿಕೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳನ್ನು ನೋಡೋಣ. ನಾವು ಒಂದು ಡಬ್ಬದಲ್ಲಿ ಉಪ್ಪುಗಳನ್ನು ತಗೊಂಡಿದ್ವಿ, ಉಪ್ಪನ್ನು ಮತ್ತು ಎರಡು ಬೀಕರ್ ತಗೊಂಡಿದ್ವಿ. ಬೀಕರ್ ತುಂಬ ನೀರು ತುಂಬಿಸಿದ್ದೀವಿ. ನೀರು ತುಂಬಿಸಲ್ಲಿ ಅವೆರಡಕ್ಕೂ ಒಂದು ಹೆಸರಿಡೋಣ, ಎ ಮತ್ತು ಬಿ ಬೀಕರ್ ಅಂತ. ನಂತರ ಒಂದು ಸ್ಪ್ಯಾಚುಲ ತಗೊಂಡಿದ್ದೀವಿ, ಮೊಟ್ಟೆ ತಗೊಂಡಿದ್ದೀವಿ. ಇವಾಗ ಒಂದು ಆ ಮೊಟ್ಟೆಯನ್ನು ಎ ಬೀಕರಲ್ಲಿ ಒಳಗಡೆ ಹಾಕ್ಬಿಡೋಣ. ಎ ಬೀಕರ್ ಒಳಗಡೆ ಹಾಕಿದರೆ ಮೊಟ್ಟೆ ಮುಳುಗುತ್ತದೆ, ಏಕೆಂದರೆ ಅದು ಮೊಟ್ಟೆ ಸಾಂದ್ರತೆ ಹೆಚ್ಚಿರುತ್ತದೆ, ನೀರಿನ ಸಾಂದ್ರತೆ ಕಡಿಮೆ ಇರುತ್ತದೆ. ನಂತರ ನಾವು ಮೊಟ್ಟೆಯನ್ನು ಸ್ಪ್ಯಾಚುಲಿಂದ ತಗೊಂಡ್ಬಿಟ್ಟು ಕೆಳಗಡೆ ಇಡಬೇಕು. ನಂತರ ಬಿ ಬೀಕರಲ್ಲಿ ಉಪ್ಪನ್ನು ಹಾಕೋಣ. ಉಪ್ಪನ್ನು ಹಾಕಿದ ನಂತರ ಕರಗಿಸ್ಬೇಕು ಉಪ್ಪನ್ನು. ನಂತರ ಬಿ ಬೀಕರಿನ ಒಳಗಡೆ ಮೊಟ್ಟೆಯನ್ನು ಹಾಕೋಣ. ನೋಡ್ಬೋದು, ಮೊಟ್ಟೆ ತೇಲುತ್ತಿದೆ. ಇದು ಇದರಲ್ಲಿ ನೀರಿನ ಸಾಂದ್ರತೆಯು ಹೆಚ್ಚಿರುತ್ತದೆ, ಮೊಟ್ಟೆ ಸಾಂದ್ರತೆಯು ಕಡಿಮೆ ಇರುತ್ತದೆ. ಅದಕ್ಕೆ ಈ ಮೊಟ್ಟೆ ತೇಲುತ್ತದೆ.